ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಇವತ್ತು ನಿಮಗೆ ಕೊನೆಯ ಕಾರ್ತಿಕ ಸೋಮವಾರ, ನಮಗೆ 17ನೇ ತಾರೀಕಿರೋಂಥದ್ದು. ಹಾಗೆಯೇ ಅಂದಿನ ದಿವಸ ವಿಶೇಷವಾಗಿ ನಾವು ಸೋಮ ಪ್ರದೋಷವನ್ನು ಕೂಡ ಆಚರಣೆ ಮಾಡ್ತೇವೆ. ಅದರ ಒಂದು ಪ್ರಯುಕ್ತವಾಗಿ ನಾನೊಂದು ವಿಶೇಷವಾದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಲೇಬೇಕು, ಯಾಕಂದರೆ ಇದು ಕಾರ್ತಿಕದ ಕೊನೆಯ ಸೋಮವಾರವಾಗಿರುತ್ತದೆ. ಅದ್ರ ಜೊತೆಲಿ ಸೋಮ ಪ್ರದೋಷ ಕೂಡ ಆಗಿರೋದ್ರಿಂದ ಈ ದೀಪಾರಾಧನೆ ನಾನು ಮೊದಲ ಬಾರಿಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಂಬ ವಿಶೇಷವಾದದ್ದು, ತುಂಬ ಅರ್ಥಬದ್ಧವಾದದ್ದು, ಹಾಗೆಯೇ ಅಷ್ಟೇ ನಮಗೆ ಫಲ ಕೊಡುವಂಥದ್ದು. ಹಾಗಾಗಿ ಈ ಒಂದು ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಿ ಅರ್ಥ ಮಾಡಿಕೊಂಡು ಈ ಒಂದು ದೀಪಾರಾಧನೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಶುಭ ಫಲ ಸಿಗ್ತಾ ಹೋಗುತ್ತದೆ. ನೋಡಿ, ಈ ದೀಪಾರಾಧನೆ ಮಾಡುವಂಥ ಸಮಯದಲ್ಲಿ ನಾವು ಮೊದಲು ಒಂದು ರಂಗೋಲಿ ಹಾಕೋಬೇಕು. ನಿಮಗೆ ಕಾಣಿಸ್ತಾ ಇದೆ ಓಂ ನಮಃ ಶಿವಾಯ ಅಂತ ಹಾಕೊಂಡಿದ್ದೇನೆ. ಇದನ್ನು ನೀವು ದೇವರ ಮನೆಯಲ್ಲೇ ಮಾಡಬೇಕಾಗುತ್ತದೆ. ಇದನ್ನು ದೇವಸ್ಥಾನದಲ್ಲೂ ಸಹ ಮಾಡಬಹುದು. ಹಾಗೆ ನಾನು ಒಂದು ದೊಡ್ಡದಾದ ತಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಆದರೆ ಎಲ್ಲರ ಹತ್ರನೂ ಕೂಡ ಈ ರೀತಿಯಾಗಿರೋ ತಟ್ಟೆ ಇರೋದಕ್ಕೆ ಕಷ್ಟ ಆಗುತ್ತೆ. ಆವಾಗ ನೀವು ಏನು ಯಾವ ರೀತಿ ಬದಲಾವಣೆ ಮಾಡ್ಕೋಬೋದು ಅಂತಂದರೆ, ಸ್ಟೀಲ್ ಪ್ಲೇಟನ್ನು ಬಳಕೆ ಮಾಡಿ ಅದರ ಮೇಲೆ ಒಂದು ಬಾಳೆ ಎಲೆ ಅಥವಾ ಅಡಿಕೆ ತಟ್ಟೆಯನ್ನು ಇಟ್ಟುಬಿಟ್ಟು ಅದರ ಮೇಲೆ ನೀವು ದೀಪಾರಾಧನೆ ಮಾಡ್ಬೋದು. ಈ ರೀತಿಯಾಗಿ ನೀವು ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೋಬೋದು. ಇದೇ ರೀತಿಯೇ ಬೇಕು ಆ ಥರ ಏನಿರೋದಿಲ್ಲ. ನಂತರದಲ್ಲಿ ನೋಡಿ, ನಿಮಗೆ ದೀಪಾರಾಧನೆ ಬಗ್ಗೆ ಹೇಳಲೇಬೇಕು ನಾನು. ಮಧ್ಯದಲ್ಲಿ ನಾವು ದೊಡ್ಡದಾದ ಒಂದು ದೀಪ ತೆಗೆದುಕೋಬೇಕು. ಅದು ಶಿವಪಾರ್ವತಿಯ ಸಂಕೇತವಾಗಿರುತ್ತದೆ. ಅದರ ಸುತ್ತಲೂ ನಾವು 20 ದೀಪಗಳನ್ನ ಇಡಬೇಕು. ಅಂದರೆ ಅಲ್ಲಿಗೆ ನಮಗೆ 21 ದೀಪಗಳು ನಾವು ದೀಪಾರಾಧನೆ ಮಾಡುವಂಥದ್ದು. ಮಧ್ಯದ ಒಂದು ದೀಪವನ್ನು ಸೇರಿಸಿ ಸುತ್ತ ಇಡ್ತಾ ಇದ್ದೇನಲ್ಲ, ಮೊದಲು ನಾವು ಏನು ಮಾಡಬೇಕಂದ್ರೆ ಮಧ್ಯದಲ್ಲಿ ಇಟ್ಟಿರುವಂಥ ದೀಪದ ಸುತ್ತಲೂ ಐದೈದು ದೀಪಗಳನ್ನು ನಾವು ಜೋಡಿಸ್ತಾ ಬರಬೇಕು. ನಿಮಗೆ ಕಾಣಿಸ್ತಾ ಇರ್ಬೋದು ನಾನು ಯಾವ ರೀತಿ ಸಿದ್ಧತೆ ಮಾಡ್ತಾ ಇದ್ದೇನೆ ಅಂತೇಳಿ. ಈ ರೀತಿಯಾಗಿ ಇದನ್ನು ಯಾಕೆ ನಾನು ಈ ರೀತಿ ಇಡ್ತಾ ಇದ್ದೇನೆ ಅಂತಂದರೆ, ಇದು ಅಷ್ಟ ದಿಕ್ಕುಗಳನ್ನು ಕೂಡ ನೋಡುವ ರೀತಿಯಲ್ಲಿ ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಶಿವ ಪಾರ್ವತಿಯ ಒಂದು ಮಧ್ಯದಲ್ಲಿ ನಾನು ಏನೋ ಒಂದು ದೀಪಾರಾಧನೆ ಇಟ್ಟಿದ್ದೇನೋ ಅದು ಶಿವನ ದಿಕ್ಕು ಪೂರ್ವ ದಿಕ್ಕಾಗಿರುತ್ತದೆ. ಹಾಗಾಗಿ ಪೂರ್ವ ದಿಕ್ಕನ್ನು ನೋಡುವ ರೀತಿಯಲ್ಲಿ ನೀವು ಆ ಒಂದು ದೀಪವನ್ನು ಇಡಬೇಕು. ನಂತರದಲ್ಲಿ ಸುತ್ತನೂ ಕೂಡ ನೀವು ಐದೈದು ದೀಪಗಳನ್ನು ನೀವು ಜೋಡಣೆ ಮಾಡಬೇಕಾಗುತ್ತದೆ. ಆ ದೀಪಕ್ಕೆ ನೀವು ಮೊದಲು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಎರಡೆರಡು ಬತ್ತಿಯನ್ನಾಗಿ ಒಂದು ಬತ್ತಿಯನ್ನಾಗಿ ಮಾಡಿ ನಾವು ಅದರ ಜೊತೆಯಲ್ಲಿ ಎಳ್ಳೆಣ್ಣೆನೇ ಹಾಕಬೇಕು. ಎಳ್ಳೆಣ್ಣೆ ತುಂಬ ವಿಶೇಷವಾದದ್ದು, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು. ತುಪ್ಪವನ್ನು ಹಾಕ್ಬೋದು, ಆದರೆ ಆದಷ್ಟು ಎಳ್ಳೆಣ್ಣೆ ಹಾಕಿ ನೀವು ದೀಪಾರಾಧನೆ ಮಾಡಿ. ಬನ್ನಿ, ಈಗ ನಾವು ಮೊದಲು 21 ದೀಪಾರಾಧನೆ ನಾವು ಯಾಕೆ ಶಿವನಿಗೆ ಹಚ್ಚಬೇಕು, ಅದು ಯಾಕೆ ವಿಶೇಷತೆ ಅನ್ನುವುದಾದರೆ, ನೋಡಿ, 21 ದೀಪದ ವಿಶೇಷತೆ ಏನಪ್ಪ ಅಂತಂದರೆ, ಶಿವನು ಪಂಚಭೂತನಾಥನಾಗಿರ್ತಾರೆ. ಅಂದರೆ ಶಿವನು ಕಾಲದ ಅಧಿಪತಿಯೂ ಆಗಿರ್ತಾರೆ, ಶಿವನು ಅಷ್ಟ ದಿಕ್ಕುಗಳ ಅಧಿಪತಿಯೂ ಹೌದು. ಅದರ ಜೊತೆಯಲ್ಲಿ ಶಿವನು ಜೀವಶಕ್ತಿ ಮೂಲನೂ ಹೌದು. ಆದ್ದರಿಂದ ಒಂದೇ ನಿಮಗೆ ಒಂದು ಸರಳವಾಗಿ ಹೇಳಬೇಕು ಅಂತಂದರೆ, ಈ 21 ದೀಪಾರಾಧನೆ ಹಚ್ಚೋದ್ರಿಂದ ಪೂರ್ಣ ಬ್ರಹ್ಮಾಂಡವನ್ನು ಶಿವನ ಚರಣಕ್ಕೆ ಅರ್ಪಿಸಿದಂತಾಗುತ್ತದೆ. ಹಾಗಾಗಿ ಇದು ತುಂಬಾನೇ ವಿಶೇಷತೆ ಇದು. ಅದರಲ್ಲೂ ವಿಶೇಷವಾಗಿ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನೀವು ಈ ಒಂದು ದೀಪಾರಾಧನೆ ಮಾಡಲೇಬೇಕು. ಈಗಾಗಲೇ ನೀವು ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ, ದತುರಕಾಯಿ ದೀಪಾರಾಧನೆ, ಈಗ ಎಲ್ಲ ರೀತಿಯ ದೀಪಾರಾಧನೆ ಮಾಡಿರ್ತೀನಿ. ಈ ರೀತಿಯಾಗಿರೋಂಥ ಎಲ್ಲ ದೀಪಾರಾಧನೆ ಬಗ್ಗೆ ಈಗಾಗಲೇ ನಾನು ತುಂಬ ಬಾರಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಇದು ತುಂಬ ವಿಶೇಷವಾದದ್ದು. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ದೀಪಾರಾಧನೆ ಮಾಡಿ ತಪ್ಪದೇನೆ. ಹಾಗೆಯೇ ಈ ಒಂದು ನೋಡಿ, ಈ ಒಂದು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನಾವು ಆ ಒಂದು ದೀಪದ ಒಳಗೆ 21 ದೀಪದ ಒಳಗೂ ಕೂಡ ನಾವು ಚಂದನವನ್ನು ಹಾಕಬೇಕಾಗುತ್ತದೆ. ನೋಡಿ, ನಾನು ಅಷ್ಟಗಂಧವನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಸಂಪೂರ್ಣವಾಗಿ ನಿಮಗೆ ತುಂಬ ಪ್ಯೂರ್ ಇರುವಂಥ ಚಂದನ ಸಿಗದೆ ಹೋದಾಗ ಶ್ರೀಗಂಧ, ಈ ಚಂದನ ಅಷ್ಟಗಂಧವನ್ನು ತೆಗೆದುಕೊಂಡು ನೀವು ಒಂದೊಂದು ಪಿಂಚಷ್ಟು, ಒಂದೊಂದು ಒಂದು ಸ್ವಲ್ಪ ಒಂದು ಏನಪ್ಪ ಅಂದರೆ ಒಂದು ಪುಡಿಯಷ್ಟು ತೆಗೆದುಕೊಳ್ಳಿ ಕೈಯಲ್ಲಿ. ತೆಗೆದುಕೊಂಡು ಅದನ್ನು ನೀವು ಎಲ್ಲ ದೀಪಗಳಲ್ಲೂ ಕೂಡ ಹಾಕಬೇಕಾಗುತ್ತದೆ. ಹಾಗೆಯೇ ಮಧ್ಯದಲ್ಲಿರುವಂಥ ಶಿವ ಪಾರ್ವತಿಯ ಒಂದು ಸಾಂಕೇತಿಕವಾಗಿ ನಾನು ಏನು ದೀಪಾರಾಧನೆ ಸಿದ್ಧತೆ ಮಾಡಿಕೊಂಡಿದ್ದೀನಿ ಅದಕ್ಕೆ ಮಾತ್ರ ಒಂದೇ ಒಂದು ಯಾಲಕ್ಕಿ ಹಾಕಬೇಕಾಗುತ್ತದೆ. ನೋಡಿ, ದೀಪದ ಒಳಗೆ ನಾನು ಯಾಕೆ ಚಂದನದ ಪುಡಿ ಅಥವಾ ನಾವು ಗಂಧದ ಪುಡಿಯನ್ನು ಏನಕ್ಕೆ ಹಾಕಬೇಕು ಅಂತ ಅಂದರೆ ದೀಪದ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತದೆ, ಮನೆಯಲ್ಲಿ ಒಂದು ಸೌಮ್ಯತೆ ಮತ್ತು ಒಂದು ಬಾಂಧವ್ಯ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ಯಾಲಕ್ಕಿ ಏನಕ್ಕೆ ನಾನು ಮಧ್ಯದಲ್ಲಿ ಒಂದು ದೀಪಕ್ಕೆ ಹಾಕಿದ್ದೇನೆ ಅಂದರೆ ಅದು ಐಶ್ವರ್ಯ ಹೆಚ್ಚಾಗಲು, ನಾವು ಆ ಒಂದು ಧನಲಕ್ಷ್ಮಿಯ ಒಂದು ಅನುಗ್ರಹ ಸಿಗಲು, ಜೊತೆಯಲ್ಲಿ ಯಾವುದೇ ರೀತಿಯ ಅಡಚಣೆ ಕೂಡ ನಿವಾರಣೆ ಆಗಲು ಅದೊಂದು ನಂಬಿಕೆಯಿಂದ ನಾವು ಒಂದು ಏಲಕ್ಕಿಯನ್ನು ಹಾಕಿ ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ನೋಡಿ, 21 ದೀಪಗಳ ಹಚ್ಚುವಂಥ ಲಾಭಗಳೇನಪ್ಪ ಅಂತಂದರೆ ಕುಟುಂಬದಲ್ಲಿ ಶಾಂತಿ ಸುಖ ಹೆಚ್ಚಾಗ್ತಾ ಹೋಗುತ್ತದೆ. ಆಮೇಲೆ ನಮ್ಮ ಜೀವನದಲ್ಲಿರುವಂಥ ಅಡಚಣೆಗಳು ನಿವಾರಣೆ ಆಗುತ್ತದೆ. ಹಾಗೆಯೇ ಶನಿ ಮತ್ತು ರಾಹು ಕೇತು ದೋಷ ಕೂಡ ಶಮನವಾಗ್ತಾ ಹೋಗುತ್ತದೆ. ಆರೋಗ್ಯದಲ್ಲಿ ನಮಗೆ ಸುಧಾರಣೆ ಕಾಣ್ತೇವೆ, ಧೈರ್ಯ ಹೆಚ್ಚಾಗ್ತಾ ಹೋಗುತ್ತದೆ, ಪಿತೃ ಸಾನ್ನಿಧ್ಯ ಹೆಚ್ಚಾಗ್ತಾ ಹೋಗುತ್ತದೆ. ಆಮೇಲೆ ಕಾರ್ತಿಕ ಮತ್ತು ಇದನ್ನು ನಾವು ಸಾಮಾನ್ಯವಾಗಿ ಯಾವಾಗೆಲ್ಲ ದೀಪಾರಾಧನೆ ಮಾಡ್ಬೋದು ಅಂದರೆ ಕಾರ್ತಿಕ ಮಾಸದಲ್ಲಿ ಸಾಮಾನ್ಯವಾಗಿ ಮಾಡಲೇಬೇಕಾಗುತ್ತದೆ, ನಂತರದಲ್ಲಿ ಶ್ರಾವಣ ಮಾಸದಲ್ಲಿ ಮಾಡಬಹುದು. ನೋಡಿ, 21 ದೀಪಾರಾಧನೆಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಮಧ್ಯದಲ್ಲಿರುವಂಥದ್ದು ದೀಪ ಈಗಾಗಲೇ ಹೇಳಿದಾಗೆ ಶಿವ ಪಾರ್ವತಿಯ ಸಾಂಕೇತಿಕವಾಗಿರುತ್ತದೆ. ಅದರ ಸುತ್ತ ಇಟ್ಟಿರುವಂಥ 5 ದೀಪಗಳು ಏನಪ್ಪ ಅಂತಂದರೆ ಅದು ಪ್ರಾಣಶಕ್ತಿಗಳು, ಅಂದರೆ ಪ್ರಾಣ, ಅಪಾನ, ಸಮಾನ, ಉದಾನ, ವ್ಯಾನ ಅಂತೇಳಿ ಅದು ಜೀವಶಕ್ತಿ ಶುದ್ಧಿಯಾಗಿರುವಂಥದ್ದು ಆ ಒಂದು ಪ್ರಾಣಶಕ್ತಿ ಅಂತ ಅಂತಾರೆ 5 ದೀಪಗಳಿಗೆ. ಮತ್ತು ಇನ್ನು 5 ದೀಪಗಳು ಪಂಚಭೂತಗಳು, ಅಂದರೆ ನಮ್ಮ ದೇಹ ಬ್ರಹ್ಮಾಂಡ ನಿರ್ಮಿತವಾದ 5 ಶಕ್ತಿಗಳಿರುತ್ತೆ. ಪೃಥ್ವಿ ಅಂದರೆ ಮಣ್ಣು, ಮತ್ತು ಜಲ ಅಂದರೆ ನೀರು, ಅಗ್ನಿ, ವಾಯು, ಆಕಾಶ, ಈ ರೀತಿಯಾಗಿ ಪಂಚಭೂತ ಸಮತೋಲನವಾಗಿರುತ್ತದೆ. ಅದರ ನಂತರದಲ್ಲಿ ಇನ್ನು 8 ದೀಪಗಳು ಯಾವ ಸಂಕೇತ ಅಂತಂದರೆ ಅಷ್ಟದೇವತೆಗಳ ಸಂಕೇತ. ಅಂದರೆ 8 ದಿಕ್ಕುಗಳೆಲ್ಲ ನೋಡೋ ರೀತಿಯಲ್ಲಿ ನಾವು ದೀಪಾರಾಧನೆ ಮಾಡಿದ್ದೇವೆ. ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ಆಮೇಲೆ ನೈಋತ್ಯ, ಪಶ್ಚಿಮ, ವಾಯುವ್ಯ, ಉತ್ತರ, ಈ ಎಲ್ಲ ಅಷ್ಟ ದಿಕ್ಕುಗಳಿಗೂ ಕೂಡ ನಾವು ನೋಡುವ ರೀತಿಯಲ್ಲಿ ದೀಪಾರಾಧನೆ ಮಾಡಿದ್ದೇವೆ. ಇನ್ನು ಮಿಕ್ಕಿರುವಂಥ ದೀಪಗಳು ಅಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತ ಅಂದರೆ ಕಾಲದೋಷ ನಿವಾರಣೆ. ಇದನ್ನು ನಾವು ಶಿವಶಕ್ತಿ ಅಂತೇಳಿ ಶಿವನಿಗೆ ಅರ್ಪಣೆ ಮಾಡ್ತೇವೆ. ಇಷ್ಟು ದೀಪಗಳು ನಾವು ಹಚ್ಚಿದ ನಂತರದಲ್ಲಿ ಶಿವನಿಗೆ ನಾವು ಬೆಳಗ್ಬಿಟ್ಟು ಈ ದೀಪಾರಾಧನೆ ಇಡಬೇಕಾಗುತ್ತದೆ. ಹಾಗೆಯೇ ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ನೋಡಿ, ತುಂಬ ವಿಶೇಷವಾದದ್ದು ಇದು. ನಮಗೆ ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ನಮಗೆ ಎಂದು ಇದು ಪ್ರಾರಂಭ ಅನ್ನೋದಾದರೆ ಕಾರ್ತಿಕ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ ತಿಥಿಯು 17ನೇ ತಾರೀಕು ಸೋಮವಾರ ಬೆಳಗಿನ ಜಾವ 4:49 ಪ್ರಾರಂಭವಾಗಿರುವಂಥದ್ದು. 18ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 7:13 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 17ನೇ ತಾರೀಕು ಕಾರ್ತಿಕ ಸೋಮವಾರವಾಗಿರ್ತದೆ, ಕೊನೆಯ ಸೋಮವಾರವಾಗಿರ್ತದೆ. ಅಂದು ಸೋಮ ಪ್ರದೋಷವೂ ಕೂಡ ಹೌದು. ಹಾಗಾಗಿ ನಾವು ಯಾವ ಸಮಯದಲ್ಲಿ ಹಚ್ಚಬೇಕು ಅಂದರೆ, ಇದು ನಮಗೆ ಸೋಮವಾರ ಬೆಳಗಿನ ಜಾವ 4:49 ಪ್ರಾರಂಭವಾಗಿರುತ್ತದಲ್ವಾ, ನಂತರದ ಸಮಯದಲ್ಲಿ 6 ಗಂಟೆ ಒಳಗೆ ನೀವು ಆದಷ್ಟು ನಾವು ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ಮನೆಯಲ್ಲಿ ಹೊಸ್ತಿಲ ಪೂಜೆ ಮಾಡಿಕೊಂಡು ತುಳಸಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಿ. ಬೆಳಗ್ಗೆ ಅಷ್ಟೊತ್ತಿಗೆ ಆಗದೆ ಹೋದರೆ ಸಂಜೆ ನೋಡಿ ನಮಗೆ ಸೋಮ ಪ್ರದೋಷ ತುಂಬ ವಿಶೇಷವಾಗಿ ಬಂದಿರುವಂಥದ್ದು. ಈ ಸಮಯದಲ್ಲಿ ನಾವು ಅದು ಪ್ರದೋಷ ಕಾಲವಾಗಿರುತ್ತದೆ. ಈ ಸಮಯದಲ್ಲಿ ನಾವು ದೀಪಾರಾಧನೆ ಮಾಡಬೇಕು. ಸಾಯಂಕಾಲ 5:50 8:20 ಸಮಯವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಿ. ಈ ಸೋಮ ಪ್ರದೋಷ ಆದಷ್ಟು ನಾವು ಅವತ್ತಿನ ದಿವಸ ಉಪವಾಸವಿದ್ದು, ಅದು ಕೊನೆಯ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಆದಷ್ಟು ಉಪವಾಸವಿದ್ದು ನೀವು ಈ ಒಂದು ದೀಪಾರಾಧನೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಥರದ ಅಡಚಣೆಗಳ ನಿವಾರಣೆಯಾಗಿ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಇದು ತುಂಬಾ ಅಪರೂಪವಾಗಿ ಬಂದಿರುವಂಥ ದಿನವಾಗಿರುತ್ತದೆ. ಎಲ್ಲರೂ ಕೂಡ ಈ ದೀಪಾರಾಧನೆ ಮಾಡಿ. ಹಾಗೆ ನಿಮಗೆ ನೋಡ್ತಾ ಇರ್ಬೋದು, ನಾನು ಇದನ್ನು ಮಿಶೋಲಿ ತರಿಸ್ಕೊಂಡಿದ್ದೇನೆ. ಇದು ತುಂಬ ರೀಸನಬಲ್ ರೇಟಲ್ಲಿ, ಇದು ಜಸ್ಟ್ ಒಂದು 180 ಏನೋ. ಇದನ್ನು ನಾನು ಏನಕ್ಕೆ ತರಿಸ್ಕೊಂಡಿದ್ದೇನೆ ಅಂತಂದರೆ, ಇದನ್ನು ನಾನು ಸುಮ್ಮನೆ ಒಂದು ಡೆಕೋರೇಷನ್ ಪರ್ಪಸ್ಸಿಗೆ ತರಿಸ್ಕೊಂಡಿದ್ದೇನೆ. ದೇವರ ಮುಂದೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಈ ತುಳಸಿ ಪೂಜೆ ಮಾಡ್ತೇವೆ, ಲಕ್ಷ್ಮೀ ಪೂಜೆ ಮಾಡ್ತೇವೆ ಅಂತ ಒಂದು ಸಂದರ್ಭದಲ್ಲಿ ಇದು ಏನಪ್ಪ ಅಂತಂದರೆ ಉರುಳಿ ಥರ, ಅಂದರೆ ಇದರಲ್ಲಿ ಹೂವು ಮತ್ತು ಮಧ್ಯದಲ್ಲಿ ಒಂದು ದೀಪ ಹಚ್ಚಿಡುವಂಥದ್ದು, ಸುತ್ತ ಅದರ ಮಧ್ಯದಲ್ಲಿ ನೀರನ್ನು ಹಾಕಿ ಹೂವಿಂದ ಅಲಂಕಾರ ಮಾಡೋದಕ್ಕೋಸ್ಕರ ನಾನು ಇದನ್ನು ತರಿಸ್ಕೊಂಡಿದ್ದೇನೆ. ಇದರ ಒಂದು ಲಿಂಕನ್ನು ಕೂಡ ಹಾಕಿರ್ತೇನೆ, ನೀವು ಬೇಕಾದರೆ ಬೈ ಮಾಡ್ಬೋದು. ಇದಕ್ಕಿಂತ ಚೆನ್ನಾಗಿರೋಂಥದ್ದು ಕೂಡ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಮಿಶೋಲ್ಲೂ ಸಿಗುತ್ತೆ. ನೀವು ಇದನ್ನು ಯಾವ ಬೇಕು ಅಂತಂದರೆ ನೀವು ಇದನ್ನು ತೆಗೆದುಕೋಬಹುದು. ಈಗ ನೀವು ಸೋಮವಾರ ಸಾಯಂಕಾಲ ಪ್ರದೋಷ ಸಮಯದಲ್ಲಿ ದೀಪಾರಾಧನೆ ಮಾಡ್ತೇನೆ ಅಂತಂದರೆ ಸೋಮವಾರ ಬೆಳಗ್ಗೆ ಇದನ್ನೆಲ್ಲ ನೀವು ಸಿದ್ಧತೆ ಮಾಡಿ ಇಟ್ಕೋಬೋದು. ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ಎಣ್ಣೆ ಹಾಕಿ, ಬತ್ತಿ ಎಲ್ಲ ಹಾಕಿ ಸಿದ್ಧತೆ ಮಾಡಿ ಇಟ್ಕೋಬೋದು. ಒಂದು ಪಕ್ಷ ನೀವು ಸೋಮವಾರ ಬೆಳಗ್ಗೆನೇ ಮಾಡ್ತೀವಿ ಅಂತಂದರೆ ಭಾನುವಾರ ನೀವು ಸಿದ್ಧತೆ ಮಾಡಿ ಇಟ್ಕೋಬೋದು. ಒಂದು ದಿವಸ ಮುಂಚೆನೇ ಸಿದ್ಧತೆ ಮಾಡಿಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ಆಮೇಲೆ ಮನೆಯಲ್ಲಿರುವ ದೀಪವನ್ನೇ ಉಪಯೋಗಿಸಿ, ಹೊಸ ದೀಪ ತರಬೇಕು ಆ ಥರ ಏನಿಲ್ಲ. ಮನೆಯಲ್ಲಿರುವಂಥ ದೀಪವನ್ನು ತೆಗೆದುಕೊಂಡು ಅದನ್ನು ಶುದ್ಧಿ ಮಾಡಿ ಅದಕ್ಕೆ ಎಣ್ಣೆ ಬತ್ತಿಯನ್ನೆಲ್ಲ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಶಿವನ ಮುಂದೆ ಮಾಡಿಕೊಂಡು ನೀವು ಈ ದೀಪಾರಾಧನೆ ಮಾಡಿ. ಹಾಗೆಯೇ ತೆಂಗಿನಕಾಯಿ ದೀಪಾರಾಧನೆ ಬಗ್ಗೆ ಹೇಳಲೇಬೇಕು. ದಯವಿಟ್ಟು ಎಲ್ಲರೂ ಕೂಡ 2 ದೀಪವನ್ನು ಹಚ್ಚಿ. ಯಾಕೆ ಅಂತಂದರೆ ಅದು ಶ್ರೀಫಲವಾಗಿರುತ್ತದೆ, ಸಂಪೂರ್ಣ ಫಲ ಇರುತ್ತೆ. ಆದರೆ ನೀವು 2 ದೀಪದಲ್ಲಿ ಒಂದು ದೀಪ ಮಾತ್ರ ಹಚ್ಚಿದಾಗ ಅದಕ್ಕೆ ನಮಗೆ ಫಲ ಸಿಗೋದಿಲ್ಲ. ಹಾಗಾಗಿ ನನಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಒಬ್ಬರು ಪೂಜೆ ಮಾಡಿ ಇಮೇಜ್ ಹಾಕಿದ್ರು, ಒಂದೇ ದೀಪ ಹಚ್ಚಿದ್ರು. ಆ ಒಂದು ಕಾರಣದಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ದಯವಿಟ್ಟು 2 ದೀಪವನ್ನು ಹಚ್ಚಿ, ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲವನ್ನು ಕೂಡ ತಿಳ್ಕೊಂಡು ನಾವು ದೀಪಾರಾಧನೆ ಮಾಡಿದರೆ ನಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಇವತ್ತು ನಾನು ನಿಮಗೆ ಕಾರ್ತಿಕ ಮಾಸದ ಸೋಮವಾರ ಹಾಗೆ ಸೋಮ ಪ್ರದೋಷ ವಿಶೇಷತೆ 21 ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ, ಮತ್ತೆ ಸಿಗೋದೇ ನಮಗಿದು ಮುಂದಿನ ವರ್ಷ ಆಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮನೇಲಿ ಅಥವಾ ನಿಮಗೆ ಪೀರಿಯಡ್ಸ್ ಸಮಸ್ಯೆ ಇತ್ತು ಅಂತನೋ ಅಥವಾ ಹಚ್ಚೋದಕ್ಕಾಗದೇ ಇದ್ದರೆ ಮನೇಲಿ ಯಾರೇ ಬೇಕಾದರೂ ಕೂಡ ಈ ಒಂದು ದೀಪಾರಾಧನೆ ಮಾಡ್ಬೋದು. ಎಲ್ಲರೂ ಕೂಡ ಈ ಒಂದು ದೀಪಾರಾಧನೆ ಮಾಡಿ ಶಿವನ ಅನುಗ್ರಹ ಪಡೀರಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.